ತಮಗೆಲ್ಲ ತಿಳಿಸಿ, ಇವತ್ತ ಪರಮ ಪೂಜ್ಯರು ಮಾಡಿದ ಸಾಧನೆ ಬಹುದೊಡ್ಡ. ಇವತ್ತ ಇವತ್ತ ನಮ್ಮ ಸ್ವಾಮಿಗಳು ಸಾಮಾಜಿಕ ಸಲುವಾಗಿ ಶಿಕ್ಷಣ ತೆಗೆದಾರ. ಒಂದು ಹನ್ನೆರಡು ತಿಂಗಳ ಪರ್ಯಂತರವಾಗಿ ಶರೀರವನ್ನು ದಂಡಿಸ್ಯಾರ, ಮನಸ್ಸನ್ನು ನಿಲ್ಲಿಸ್ಯಾರ. ಇವತ್ತಿನ ದಿವಸ ಧನವನ್ನು ಸಮಾಜಕ್ಕಾಗಿ ಅರ್ಪಣೆ ಮಾಡ್ಯಾರ. ಮಠಕ್ಕೆ ಏನೂ ಇರ್ಲಿಲ್ಲ, ಒಂದು ಎಕರೆ ಭೂಮಿ ಇರ್ಲಿಲ್ಲ. ಇವತ್ತು ಸುಮಾರು ಹತ್ತು ಹದಿನೈದು ಎಕರೆ ಇವತ್ತು ಮಠಕ್ಕಾಗಿ ನನ್ನ ಮ್ಯಾಗ ಈ ಮಠಕ್ಕೆ ಸ್ಥಾವರ ಆಸ್ತಿ ಬೇಕಂತ ತಿಳ್ಕೊಂಡು ಇವತ್ತು ಬಂದ ಸಂಪತ್ತನ್ನು ಸಮಾಜದ ಸಲುವಾಗಿ ಆಸ್ತಿ ಮಾಡಿಟ್ಟಾರ. ಈ ಮಠಕ್ಕೆ ಆಸ್ತಿ ಪರಮ ಪೂಜ್ಯರು. ಅದಕ್ಕೆ ಅಂತ ಒಂದು ಮಹಾಲಿಂಗೇಶ್ವರ ಸ್ವಾಮಿಗಳ ಗರಡಿಯಲ್ಲಿ ತಯಾರಾಗಿರ್ತಕ್ಕಂಥವ್ರು ಅನೇಕರು ಮಠಾಧೀಶರಾಗಿ ಹೋಗ್ಯಾರ, ಅನೇಕರು ಕಲಾವಿದರಾಗಿ ಹೋಗ್ಯಾರ, ಅನೇಕರು ಪುರಾಣ ಪ್ರವಚನರಾಗ್ಯಾರ. ಇವರ ಮನೆತನ ಸಂಸ್ಕೃತಿ ಅಂದ್ರೆ ಆಧ್ಯಾತ್ಮದ ತಳಹದಿ. ಇವ್ರ ತಂದೆಯವರೇ ಮೊದಲು ಏನಂತ ಕೇಳಿದ್ರೆ ನಿಜವಾಗಿರ್ತಕ್ಕಂಥ ಜಿಜ್ಞಾಸುಗಳು ತಂದೆಯವರೇ. ಅದಕ್ಕೆ ಹೇಳ್ತಾರೆ, ಎಲ್ಲಿ ಹುಟ್ಟೀವಿ, ಯಾರ ಮನ್ಯಾಗ ಹುಟ್ಟೀವಿ, ಅವ್ರ ತಂದೆ ತಾಯಿ ಹೆಂಗ, ಅವರ ಮನೆತನ ಸಂಸ್ಕೃತಿ ಹೆಂಗ, ಅವರ ಪರಿಸರ ಹೆಂಗ ತಿಳ್ಕೋಬೇಕಾಗಿದೆ. ಅದಕ್ಕೆ ಇವರ ತಂದೆಯವರು ಶಾಲಾ ಮಾಸ್ತರ್ ಆಗಿದ್ದ ಸಹಿತ ಅವರ ಅನುಭವದ ಮಾತುಗಳು ಕೇಳಬೇಕು. ಒಂದೊಂದು ಶಬ್ದಗಳ ಮೆಲಕ್ ಹಾಕಿದ್ರೆ ಕಲಸಕ್ಕರೆ ತಿನ್ನಂಗ ಆಗ್ತಿತ್ತು, ಅಷ್ಟು ಅನುಭವ ಇತ್ತು ಇವ್ರ ತಂದೆಯವ್ರ ಹತ್ರ. ಅದಕ್ಕೆ ಆ ಪುಣ್ಯಾತ್ಮಗ ಇವತ್ತು ಎಂತ ಕೈವಲ್ಯ ಸ್ಥಾನ ಆಯ್ತಂದ್ರೆ ಗಣಿಹಾರ ಸುಕ್ಷೇತ್ರ ಮಠದಾಗ ಅವ್ರದ್ದು ಏನಂತ ಕೇಳಿದ್ರೆ ಕೈವಲ್ಯ ಸ್ಥಾನ ಆಯ್ತು. ಅದಕ್ಕೋಸ್ಕರವಾಗಿ ಇವತ್ತ ಬಹುಜನ್ಮ ಒಂದು ಪುಣ್ಯದ ಫಲದಿಂದ ಮನುಷ್ಯ ಜನ್ಮ ಬಂದದ. ಅದಕ್ಕೋಸ್ಕರವಾಗಿ ಇಂತಹ ಸದುಪಕಾಶವನ್ನ ಪರಮ ಪೂಜೆ ನಿಮಗೆಲ್ಲ ನೀಡ್ತಾರೆ. ಪ್ರತಿಯೊಬ್ಬರು ಏನಾಗಬೇಕಂತ ಕೇಳಿದ್ರೆ ಮೊದಲು ನೀವು ಗಳಿಸುವುದೇನು, ದೀಕ್ಷಾ ಸಂಪನ್ನರಾಗ್ರಿ, ಉಪದೇಶ ಪಡ್ಕೋರಿ, ಗುರುಕರಣ ಮಾಡ್ಕೋರಿ, ಗುರುವಿನಿಂದ ಅನುಗ್ರಹ ಮಾಡ್ಕೋರಿ. ಅಂದಾಗ ನಿಮ್ಮ ಜೀವನ ಸಾರ್ಥಕ ಆಗ್ತದ. ಇದು ನಿಮ್ಮನ್ನೆಲ್ಲ ಉದ್ಧಾರ ಮಾಡುವ ಮಠ ಇದು. ಇವತ್ತ ಪರಮ ಪೂಜ್ಯರು ಇವತ್ತಿಷ್ಟೆಲ್ಲಾ ಜನರನ್ನ ಗಳಿಸ್ಬೇಕಾದ್ರೆ ಅವರಲ್ಲಿರ್ತಕ್ಕಂಥ ಕರ್ತೃತ್ವ ಶಕ್ತಿ, ಅವರಲ್ಲಿರ್ತಕ್ಕಂಥ ಧರ್ಮ ನೀತಿ, ಅವರಲ್ಲಿರ್ತಕ್ಕಂಥ ಸಂಸ್ಕೃತಿ, ಅವರಲ್ಲಿರ್ತಕ್ಕಂಥ ತ್ಯಾಗ, ಅವರಲ್ಲಿರ್ತಕ್ಕಂಥ ವಿರಾಗ, ಅವರಲ್ಲಿರ್ತಕ್ಕಂಥ ತಪಸ್ಸು ಬಹಳ ದೊಡ್ಡದಂತಕ್ಕಂಥ ಮಾತನ್ನು ಹೇಳ್ತಾ, ನೀನ ನಮ್ಮ ಸಿದ್ದರಾಮಯ್ಯ ಮಸೀದೊಳಗೆ ಕೂಡ್ಕೊಂಡಿದ್ದೆವು. ಅಪ್ಪೋರ ನಮ್ಮ ಮಠಕ್ಕೆ ಬರ್ಬೇಕ್ರಿ ನೀವಂದ. ಯಾಕಪ್ಪ ನಿಂದೇನು ಮಠ ನಮ್ದು ಅಲ್ಲಿ ಅನ್ನೋದು ಕೇಳಿದೆ ನಾನು. ಅದು ನಿಂದೇನು ಮಠ ಅಂದೆ ನಾನು, ಅದು ನಮ್ಮದೇ ಮಠ. ಅದಕ್ಕೋಸ್ಕರವಾಗಿ ಇಲ್ಲಿ ಏನಾಗಿದೆ ಅಂತಕ್ಕಂಥ ಮಾತನ್ನು ಕೇಳಿದ್ರೆ, ಈ ಜಗತ್ತಿನೊಳಗೆ ಇದೆಲ್ಲ ಏನದಂತಕ್ಕಂಥ ಮಾತು ಕೇಳಿದ್ರೆ, ಮಠ ಅನ್ನೋದು ನಿಮ್ಮನ್ನ ಜ್ಞಾನವನ್ನು ಕೊಡ್ತಕ್ಕಂಥ ಕೆಲಸ ಮಾಡೋದಕ್ಕೆ ಮಠ ಅಂತ ಕರೀತಾರೆ. ನಿಮಗೆ ಜ್ಞಾನವನ್ನು ಕೊಡಬೇಕು, ನಿಮ್ಮ ಸಂಸ್ಕಾರವನ್ನು ಕೊಡಬೇಕು, ಅಂತ ಕೆಲಸ ಈ ಮಠ ಮಾಡ್ಲಿಕ್ಕತ್ತದ. ಸಾಲಿಯವರು ಹೇಳಿದ್ರು, ಈ ಮಠ ಏನೂ ಇದ್ದಿದ್ದಿಲ್ಲ, ಅನ್ನ ನೀಡುವ ಮಠವಿದು, ಶಿಕ್ಷಣ ನೀಡುವ ಮಠವಿದು, ಭಕ್ತೋದ್ಧಾರ ಮಾಡುವ ಮಠವಿದು, ಪರಮ.